ಶರಣ್ರಿ ಸಾವ್ಕಾರ ಮಂದಿಗೆ ಶುಭೋದಯ. ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ದಯವಿಟ್ಟು ಸಾರಿ ರೀ ಮೇಘನಾ ಅವರೇ, ಮೇಘನಾ ಅವರೇ, ನಾನು ನಿಜವಾಗ್ಲೂ ಔಟ್ ಆಫ್ ಸ್ಟೇಷನ್ ಇದ್ದೆ ರೀ, ಬೇರೆ ಊರಿಗೆ ಹೋಗಿದ್ದೆ. ಹಾಗಾಗಿ ನಾನು ಮುಂಚೆನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಹೋಗ್ಬಿಟ್ಟಿರ್ತೀನಿ, ಅದ್ರ ಟೈಮ್ಗೆ ಅದು ಬಂದ್ಬಿಡ್ತೈತಿ. ಖರೆ ಹೇಳಕತ್ತೇನಿ, ಸುಳ್ಳು ಹೇಳಿಲ್ಲ ನಾನು. ಹಾಗಾಗಿ ನಿಮ್ಗೆ ವಿಶ್ ಮಾಡೋಕ್ಕಾಗಿಲ್ಲ. ಮೇಘನಾ ಮೇಘ ಅವರೇ ಹಾಯ್. ಬಿಬಿ ಜಾನ್ ಅವರು ಹಾಯ್ ಹೇಳ್ರಿ ಅಂತ ಹೇಳಿದ್ರಿ, ಬಿಬಿ ಜಾನ್ ಅವರೇ ಹಾಯ್. ಮತ್ತು ನಮ್ಮ ಇವರು ಸವಿತಾ ಅವರು ಅವ್ರದ್ದು ಆ್ಯನಿವರ್ಸರಿ ಐತಿ ಅಂತ ಹೇಳಿದ್ರು. ನಾನು ನಿನ್ನೆ ವಿಶ್ ಮಾಡೋಕ್ಕಾಗಿಲ್ಲ, ನೀವು ಭಾಳ ಪ್ಲೀಸ್ ಕೇಳಿದ್ರಿ, ಬೇಜಾರಾಗಬೇಡ್ರಿ. ಸಾವಿತ್ರ ಅವರೇ, ಸಾರಿ ಸವಿತಾ ಅವರಲ್ಲ, ಸಾವಿತ್ರ ಮತ್ತು ಚಂದ್ರಪ್ಪ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ನಿನ್ನಿತ್ತು. Extremely sorry. Happy wedding anniversary Savitra and Chandrappa ಅವರೇ, ಕ್ಷಮಿಸ್ಬಿಡ್ರಿ. ಮತ್ತು ಯಾರಿಗಾರ ನಾ ಮರ್ತಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಇನ್ನೊಂದು 2 ದಿನ ಹೆಚ್ಚು ಕಮ್ಮಿ ಆಗುತ್ತೆ, ಯಾಕಂದರೆ ನಾನು ಚರ್ಗ ಚೆಲ್ಲಕ್ಕಂತ ಹೇಳಿ ಹುನಗುಂದಕ್ಕೆ ಬಂದೀನಿ. ಒಂದು ದೊಡ್ಡದೊಂದು ಬೆಟಾಲಿಯನ್ ಐತ್ರಿ ಹುಡುಗರದು, ಒಟ್ಟ ಗಪ್ ಕುಂದ್ರದಲ್ಲ, ಒಂದು ಏನಾರ ವಟ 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 ಅಂತಿರ್ತಾವು. ಅದ್ರಾಗೂ ಟೈಮ್ ಮಾಡ್ಕೊಂಡು ಈಗ ಮಗ್ಲ ಕುತ್ಕೊಂಡು ವಟ ವಟ ಅನ್ನಕತ್ತಾವು, ಹಂಗಾಗಿ ಮಾಡೋಕ್ಕಾಗಿಲ್ಲ, ಸಾರಿ, thank you. ಯವ್ವ,
ಇನ್ಯಾಕ್ ಬಂದ್ಲೆ? ಏನೈತಂತ ಬಂದಿಲ್ಲ ಇಲ್ಲಿಗೆ? ಏನ್ ಹಾಳು ಮಾಡ್ಬೇಕಂತ ಬಂದಿ? ಬರೋ ಅವಶ್ಯಕತೆ ಏನಿಲ್ಲ, ಹೋಗ್ ಅತ್ಲಾಗ ಹಾಳಾಗಿ.
ಅಲ್ಬೇ ಯವ್ವ, ನೀನು ಹಿಂಗಂದ್ರೆ ನಾ ಎಲ್ಲಿಗೆ ಹೋಗ್ಲಿ ಹೇಳ್ಬೆ? ನಾನು ನಿಜ ಹೇಳಕತ್ತೀನಿ, ನೆಕ್ಸ್ಟ್ ನಾನು ನೋಡ್ಕೊಳ್ಳೋದ ಕೆರಿನಾರ ಬಾವಿನಾರ ನೋಡ್ಕೊಂತೀನಿ ನೋಡು.
ಏನವ ಹೊಲ ತಗೊಂಡ ಹೋಗ್ಬೇಕಂತ ನಿರ್ಧಾರ ಮಾಡಿ ಬಂದಂಗ ಐತಿ ಮನಿಗೆ. ನೀ ಏನಾರ ಮಾಡು, ಎಷ್ಟರ ಹಗ್ಗ ಹಾಕಿ ನಿಗ್ಗ ನಿಗ್ಸಿದ್ರನ ಅರ್ಧ ಎಕರೆನು ಕೊಡುದಿಲ್ಲ ನಿನಗ. ಏನ್ ಮಾಡ್ತೀಯ ಮಾಡ್ಕೊ, ಯಾ ಕೋಟಿಗೆ ಹಾಕ್ತೀಯ ಹಾಕಿ, ನಿನಗೆ ಏನ್ ಬೇಕೋ ತಗೋ. ನೀ ನನ್ನ ಮುಂದೆ ಇದನ್ನ ಹೇಳಕ ಬರಬೇಡ. ಎದಕ್ ಬಂದಿ ನೀನು? ಎದಕ್ ಬಂದಿ ಹೇಳಿ ನಮ್ಮ ಮನಿಗೆ ಮೊದ್ಲು.
ಅಣ್ಣ, ನೀನು ಇಂಥ ಟೈಮ್ನ ನನ್ನ ಕೈ ಬಿಟ್ಟರೆ ನಾನು ಏನು ಮಾಡ್ಲಿ ಹೇಳು? ತವ್ರ ಮನಿನ ನಂಬಿ ಬರೋದಲ್ಲ ಹೆಣ್ಮಕ್ಳು.
ಲೋ, ಆಕಿನ ಮೊದ್ಲು ಕಳಿಸ್ಲೋಕಿನ. ಚಂದ್ರ, ಆಕಿ ಯಾವ್ದ ಕಾರಣಕ್ಕೂ ಇಲ್ಲಿ ಇರಂಗಿಲ್ಲ ನೋಡು. ಆಕಿ ಮಾಡೋದು ಒಂದೊಂದಲ್ಲ, ನಮ್ ಜೀವನಕ್ಕೂ ಕುತ್ತು ತಂದಿಟ್ಬಿಟ್ಟಾಳ ಆಕಿ.
ನೋಡ್ ಸಂಗೀತ, ನಿನಗೊಂದು ವಿಷಯ ನಾನು ಕರೆಕ್ಟಾಗಿ ಹೇಳ್ತೀನಿ, ಕೇಶಂಬಿಡ. ವೈನಿಯರ ಮನಿ ಹೆಣ್ಮಗಳು ಬಾಗ್ಲುವರೆಗೂ ಬಂದಾಳ, ಒಳಗ್ ಬರ್ರಿ ಅಂತ ಕರಿಯ ಸೌಜನ್ಯ ಯಾರಿಗೂ ಇಲ್ಲಲ್ರಿ ಅತ್ಗೆಮ್ಮ. ಅಂತ ದ್ರೋಹ ನಾನು ಏನ್ರಿ ಮಾಡೀನಿ ನಿಮಗ? ನೀ ಏನು ಮಾಡಿ ಅನ್ನೋದು ನಿನಗ ಗೊತ್ತಿರ್ಬೇಕು ಸಂಗೀತ. ಇನ್ನು ಏನು ಮಾಡ್ಬೇಕಂತ ಮಾಡಿ ಹೇಳು. ಈಗ ಅಲ್ಲಿ ನಿನ್ನ ಗಂಡನ ತಲೆ ಮೇಲೆ ಸಾಲ ಹೊರ್ಸಿ ಬಂದಿದಿ, ಈಗ ನನ್ನ ಗಂಡನ ತಲೆ ಮೇಲೂ ಸಾಲ ಹೊರ್ಸಿ ಇನ್ನೇನು ಮಾಡ್ಬೇಕವ?
ನೋಡವಾ
ಅಣ್ಣ, ಅವ ರಮೇಶ್ 1 ಲಕ್ಷ ಕೊಡ್ತೀನಂದ ಅಣ್ಣ. ನೀ ನನಗೇನು ಕೊಡ್ಬೇಕಲ್ಲ 1 ಎಕರೆ ಹೊಲ ಅನ್ ಕೊಟ್ಬಿಡು. ನಾ ಮಾರಿ ಸಾಲ ತೀರಿಸಿ ಉಳ್ಕಿದ್ರೊಕ್ಕ ನಾನು ನಿನ್ನ ಹೆಸರಿಗಿನ ಬ್ಯಾಂಕ್ನಾಗ ಡೆಪಾಸಿಟ್ ಮಾಡಿಡ್ತೀನಣ್ಣ. ಕರೆ ಹೇಳಕತ್ತೀನಣ್ಣ, ಇದು ಒಂದ್ಸರಿ ನನ್ನನ್ನು ಕ್ಷಮಿಸ್ಬಿಡಣ್ಣ. ಪಾಪ ನನ್ನ ಮಗಳು, ಎಷ್ಟು ದಿನ ಆತ್ ನನ್ನ ಮಗಳ ಜೊತೆಗೆ ನಾನಿಲ್ಲ, ನಿನಗೆ ಅರ್ಥ ಆಗೋದಿಲ್ಲ, ನೀನು ಒಬ್ಬ ತಂದೆದಿಯಲ್ಲ.
ನೋಡ್ ಸಂಗೀತ. ಅತ್ತಿಗೆಮ್ಮ, ನಿಜ ಹೇಳಕತ್ತೀನ್ರಿ, ಇದು ಒಂದ್ಸರಿ ನನ್ನ ಕ್ಷಮಿಸಿ, ನಂಗೆ ನನ್ನ ಹೆಸ್ರಿಗೆ ಏನು ಬರ್ಬೇಕು ಅದನ್ನ ಕೊಟ್ಬಿಟ್ರಿ ಅತ್ತಿಗೆಮ್ಮ. ನೀ ಮತ್ತ ಬಂದು ಹಲಾಮಲ ಅದನ್ನ ಹೇಳಿದ್ರ ಆಗೋದಿಲ್ಲವ. ನಾವು ಏನು ಇದ್ದಂತಾರಲ್ಲ, ಆ ಒಂದು ಗೇಣ್ ಜಾಗದಾಗನ ನಾವು ದುಡ್ಕೊಂಡು ತಿನ್ಬೇಕು. ನೀ ಇಲ್ಲಿ ಬಂದು ನಾಟಕ ಮಾಡಿದ್ರೆ ನಾವೇನು ಕರಗೋದಿಲ್ಲ, ನಮ್ಮ ಜೀವ ತಿನ್ಬಾರ್ದು ನೀನು. ವೈನಿಯರ, ನಿಜವಾಗ್ಲೂ ಇಷ್ಟು ಕಠೋರ ಆಗ್ಬ್ಯಾಡ್ರಿ. ಭಾಳ ಅಂದ್ರೆ ಭಾಳ ನಾನು ನನ್ನ ಮಗಳನ್ನ ಮಿಸ್ ಮಾಡ್ಕೊಳಕತ್ತೀನಿ, ನಿಮಗೂ ಗೊತ್ತೈತಿ. ಒಂದ ಮಗಳ್ರಿ ವೈನಿಯರ, ನಾನು ನಿಮಗೆ ಬೇಕಾದ್ರೆ ಶರಗೊಡ್ಡು ಬೇಡ್ತೀನಿ ರೀ. ಇದು ಒಂದ್ಸರಿ ನನ್ನ ಪಾಲಿನ ನಂಗೆ ಕೊಟ್ಬಿಟ್ರಿ. ಕೋರ್ಟ್ಗೆ ಹಾಕಿ ಅದೆಲ್ಲ ಮಾಡತ್ಲೆ ಲೇಟ್ ಆಗತ್ತೆ. ಈಗ ಹೆಂಗೂ ಅವ ರಮೇಶ್ ಒಪ್ಕೊಂಡನ 1 ಲಕ್ಷ ಕೊಡಕ. ಈಗ ನೀವು ಹಿಂಗೆ ಮಾಡಿದ್ರೆ ನಾ ಎಲ್ಲಿಗೆ ಹೋಗ್ಲಿ ಹೇಳ್ರಿ? ನಾ ಕರೆ ಹೇಳ್ತೀನಿ ರೀ, ಈ ಸರಿ ಮಾತ್ರ ನಾ ಕರೆನ ಕೆರಿನಾರ ಬಾವಿನಾರ ನೋಡ್ಕೊಂತೀನಿ ರೀ, ಸುಳ್ಳಲ್ರಿ. ನೀ ಏನಾರ ಮಾಡು, ಹೆಂಗಾರ ಮಾಡು, ನಮ್ಮ ಮನೆ ನೀ ಕಾಲಿಡ್ಬೇಡ. ಹೆಂಗಂದ್ರ ಜೀವನ ನಿನಗ ಅದು ಹುಂಚಿಕಪ್ಪ ಆಗ್ಬಿಟ್ಟೈತಿ. ಹಿಂಗೆ ರೊಕ್ಕ ಗಿಕ್ಕ ಎಲ್ಲಾನು ಚಲ್ಲಕ ದಿಮ್ ದಿಮ್ ಮಾಡ್ಕೊಂತ ಅಡ್ಡಾಡಕ ಚಲೋ ಆಗ್ಬಿಟ್ಟೈತಿ ನಿನಗ. ಅಲ್ಲಿ ಸಾಲ ಮಾಡಿದ್ನ, ಇಲ್ಲಿ ಸಾಲ ಮಾಡಿದ್ನ, ಎದಕ್ ಬೇಕಾಗಿತ್ತು ನಿನಗ? ಚಂದಾಗ ಗರತಿಯಾಗಿ ಮನ್ಯಾಗ ಬಾಳೆ ಮಾಡ್ಕೊಂಡ್ ತಿನ್ನಕ್ಕಾಲಿಲ್ಲ, ಎದಕ್ ಬೇಕು ನಿಂಗೆ ಅವ್ ರೊಕ್ಕ? ಆ ಅಯ್ಯೋ ವೈನಿಯರ, ಹಗ್ಲ ಮುಗ್ಲ ಅದನ್ನ ಹೇಳ್ಬೇಡ್ರಿ ವೈನಿಯರ. ಇದು ಒಂದ್ಸರಿ ಆಗಿರನ ತಪ್ಪನ ಹೆಂಗಾರ ಮಾಡಿ ಸರಿ ಮಾಡ್ಕೊಂತೀನ್ರಿ, ದಯಮಾಡಿರಿ ಅತ್ಗೆ ಮರ, ಇದು ಒಂದ್ಸರಿ ರೀ.
ಯವ್ವ, ನಿನ್ನ ಮಗಳನ್ನ ಕುಂದರ್ಸ್ಕೊಂಡು ಚಂದಾಗ ತಿಳಿಸಿ ಹೇಳ್ಬಿಡು. ನನ್ನ ಹತ್ರ ಯಾವ ರೊಕ್ಕನೂ ಇಲ್ಲ, ಯಾ ಗೇಣು ಹೊಲನೂ ನನಗೆ ಕೊಡೋದಿಲ್ಲ. ಹೊಲ ಮುಲ ಬಂದು ಇಲ್ಲಿ ನಾಟಕ ಮಾಡ್ಬಿಡು ಅಂತ ಹೇಳು.
ಎಣ್ಣ, ನೀ ನನಗೇನ್ರಿ ಈಗ ಹೊಲ ಕೊಡ್ಲಿಲ್ಲ ಅಂದ್ರೆ ಕರೆನ ಹೇಳ್ತೀನಿ ನಾನು, ಊರನ್ನರ್ನ ಅಷ್ಟ್ರನ್ನು ಹಿರಿಯರ್ನ ಕುಡಿಸ್ತೀನಿ ನೋಡು.
ಕುಡಿಸ್ತೀವಾ? ಕುಡಿಸ್ತಿದಿ. ಕುಡಿಸ್ದ ಇನ್ನೇನ್ ಮಾಡ್ತಿ ಹೇಳ? ಈಗ ಅಲ್ಲಿ ಓಟು ಮರ್ಯಾದೆ ತೆಗೆದು ಬಂದಿ ಈಗ ನಿಮ್ಮೂರಾಗ, ಮತ್ತೆ ಇಲ್ಲೊಂದಿಟ್ಟು ಐತೆ ನಂದೊಂದಿಟ್ಟು ಮಾನ ಮರ್ಯಾದೆ, ಅದನ್ನು ಮತ್ತೆ ಮಾರಿಬಿಡು ಎಂಟೆಣಕ್ಕೊಂದು ಎಂಟೆಣಕ್ಕೊಂದು ಅಂತೇಳಿ.
ಈಗ ಏನಣ್ಣ, ನೀ ನಂಗೆ ರೊಕ್ಕ ಕೊಡೋದಿಲ್ಲ?
ಎಲ್ಲಿಂದ ತರ್ಲೆ ಯವ್ವ ಹಡ್ದವ ನಿನಗ ರೊಕ್ಕನ? ಏನ ಗಿಡ ಹಾಕಿನ ನಾನು ಕಿತ್ ಕಿತ್ ನೀನು ಕೊಡಕ?
ಅಣ್ಣ, ನಂಗೆ ರೊಕ್ಕ ಬೇಕಾಗಿರೋದು ನಿಂಗೂ ಗೊತ್ತೈತಿ, ನನ್ನ ಸಂಸಾರ ಉಳಿಸ್ಕೋತೀನಣ್ಣ.
ನೋಡವ್ವ, ನಿನ್ನೆ ನಾನು ಸಂಸಾರನ ಹಾಳು ಮಾಡ್ಕೊಂತ ನಾನಾರ ಹೇಳಿಲ್ಲ, ನಮ್ಮ ಮೌನರ ಹೇಳಿಲ್ಲ, ನಾವ್ ಯಾರೂ ಹೇಳಿಲ್ಲ. ನಿನಗ ನೀನ್ ಸುಖ ಹೆಚ್ಚಾಗಿ ನೀ ಮಾಡ್ಕೊಂಡಿದ್ದಿ, ಸುಖದ ಮೂಡ್ ತಗೊಂಡು ನೀವು ಚುಚ್ಕೊಂಡ್ರೆ ನಾವೇನ್ ಮಾಡೋಕ್ಕಾಗತ್ತೆ ಹೇಳು? ಹೆಂಗೂ ನಿನ್ನ ಮೈದ್ನಂದು ಗೌರ್ಮೆಂಟ್ ನೌಕರಿ ಐತಿ, ಹೋಗು. 1 ಲಕ್ಷಕ್ಕ 2 ಲಕ್ಷ ಕೊಡ್ತಾನ. ಅದೇನು ನೀನೇನು ಮಾಡಿರೋದೇನು ಅಬ್ಬಬ್ಬ ಅಂದ್ರೆ 1 ಲಕ್ಷ 2 ಲಕ್ಷ ಆಗುತ್ತೆ. ಅದನ್ನ ಕೊಡಕ್ಕಾಗಲ್ಲ ಅಂತ ನಿನ್ನ ಗಂಡಗ ಮತ್ತೆ ಎದಕ್ಕೆ ಕಟ್ಕೋಬೇಕಾತ? ಹೆಂಡತಿ ಮಕ್ಕಳು ಎದಕ್ ಬೇಕಂತ ಕೇಳ್ಬೇಕು.
ನೀವೆಲ್ಲರೂ ಹಿಂಗ ಅಂದ್ರೆ ನಾನು ಏನ್ ಮಾಡ್ಲಣ್ಣ? ಅಲ್ಲ, ಅವ್ರು ಓದಿತಾರ, ಇಲ್ಲಿ ನೀವು ಓದಿತೀರಿ, ನಾನು ಎಲ್ಲಿ ಹೋಗ್ಲಿ ಅದ್ನರ ಹೇಳ್ರಿ.
ಅಣ್ಣ, ನಿನ್ ಕಾಲಿಗೆ ಬೀಳ್ತೀನಣ್ಣ.
ಸಕ್ಕೋ ನೀನು ನಾಟಕ ಮಾಡ್ಬೇಡ ಸಂಗೀತ, ಹೇಳಕತ್ತೀನಿ ನೋಡ್ ನಾನು. ನನ್ಗೆ ಗೊತ್ತಿತ್ತು ನಿಮ್ಮ ಮಾವ ಯಾವಾಗ ಮೆತ್ತಗ ಮಳ್ಳು ನಂಗ ಕರ್ಕೊಂಡು ಹೋದ್ನಲ್ಲ ಮನಿಗೆ, ಅಲ್ಲೇ ಗೊತ್ತಾತ್ ನನಗ ಭಾರಿ ನಸುಕುಣಿಕ ಆಟ ಆಡ್ತಾನ ನಿಮ್ಮ ಮಾವ ಅಂತ ನನಗೆ ಗೊತ್ತಾತ. ಏನ್ ಹೇಳ ನೀ ನಿಮ್ಮ ಮಾವ ನಿನಗ?
ಅಣ್ಣ, ಹೇಳಿದ್ನಲ್ಲಣ್ಣ, 1 ಲಕ್ಷ ಕೊಡ್ತಾನಂತ ರಮೇಶ. ನಿನಗಾಗತ್ತಾ ಇಲ್ಲ ಹೇಳು, ಯಾಕೆ ನನ್ ಜೀವ ತಿಂತಿದಿ?
ನನಗಾಗಲ್ಲ, ನನಗಾಗಲ್ಲ. ಇನ್ನೆಂಗೆ ಹೇಳ್ಬೇಕು? ಬರ್ದ್ಕೊಳ್ಳೇನು ಯಾವ್ದ್ರ ಬಾಂಡ್ ಪೇಪರ್ ಮ್ಯಾಗ?
ನಿಜ ಹೇಳ್ತೀನಣ್ಣ, ನಿಜ ಹೇಳ್ತೀನಿ, ಇದ ಲಾಸ್ಟ್. ಇನ್ಯಾವತ್ತೂ ನಾನು ನಿಮ್ಮ ಮನೆ ಕಡೆ ತಲೆ ಹಾಕಿನೂ ಮಲ್ಕೊಳದಲ್ಲ. ಏನಾರ ಮಾಡ್ಕೊಂಡು ಹಾಳಾಗೋಗ್ರಿ. ಮೂರ್ ಹಿಡಿ ಮಣ್ಣು ತೂರೆ ನಾನು ಹೋಗೋದು ಇಲ್ಲಿಂದ. ಇದನ್ನೊಂದು ನಾಟಕ ಹೇಳ್ತೀನಿ ನೋಡಿ ನೀನು.
ಏನಾರ ಮಾಡ, ನಮ್ಮ ಹಣೆ ಬರ್ದಾಗ ಹೆಂಗೈತ ಹಂಗಾಗತ್ತ. ನೀ ಮಣ್ಣು ತುರಿ ಅಂತ ನಾವೇನು ಒಟ್ಟು ಸರ್ವನಾಶ ಆಗಂಕ್ರ ಆಗೋಗೋದಲ್ಲ. ನಿನ್ ಹೊಟ್ಟೆಯನ್ನ ಉರ್ಸಿಲ್ಲ ನೀನ, ಅಲ್ಲಿ ನಿನ್ನ ಗಂಡ ಮನೆಯವ್ರದ್ದು ಹೊಟ್ಟೆ ಉರ್ಸಕತ್ತಿದಿ, ಇಲ್ಲಿ ನಮ್ದು ಹೊಟ್ಟೆ ಉರ್ಸಕತ್ತಿದಿ. ಬಂದ್ ಬಂದ್.
ಯವ್ವ, ನೀನರ ಹೇಳ್ಬೆ ಅಣ್ಣಗ, ಸುಮ್ನ ಕುಂತ ಬಿಟ್ಟಿ ಅಲ್ಬೇ.
ಸುಮ್ನ ಕುಂತಿನ? ಸುಮ್ನ ಕುಂತ್ರ ಅಂತ ಕೆಲಸ ಮಾಡಿ ಏನವ ನೀನ ಸಂಗೀತವ? ಸುಮ್ನ ಕುಂತ್ರ ಕೆಲಸ ಮಾಡಿ ಹೇಳ.
ಯವ್ವ, ನನ್ನ ನಿಂತ ಟೈಮ್ನ ನೀವು ಕೈ ಬಿಡಬಾರ್ದು ಬೇ. ಕೆಟ್ಟ ಪರಿಸ್ಥಿತಿಯ ಕೈ ಹಿಡಿಬೇಕಾಗಿರೋದು ತವ್ರ ಮನೆರಲ್ಬೇ ಯವ್ವ, ಹಂಗ ಮಾಡ್ಬೇಡ್ಬೇ ಯವ್ವ. ಅತ್ತಿಯರ ಬರ್ರಿ, ತಾಟ ಚಿಟಿನೇ ಊಟ ಮಾಡುವಂತ್ರಿ ಅಂತ. ಈಕಿದು 3 ದಿನಕ್ಕೊಂದ್ಸರಿ ಇದಾತು ಗೋಳ, ನಮಗ್ ಕೇಳೋದಾಗುದಿಲ್ಲ.
ನಂಗೆ ಊಟ ಏನು ಬೇಡವ ಸುಕನ್ನಿ, ನೀವು ಉಣ್ಣೋ. ಹುಡುಗರು ಬಂದಾರನ?
ಹ್ಞೂ ರೀ ಅತ್ತಿಯರ, ಬಂದಾರ್ರಿ. ಅವ್ರು ಉಂಡ ಆಟ ಆಡಕ್ ಹೋಗ್ಯಾರಾಗ್ಲೇ, ನೀವು ಬರ್ರಿ. ಯವ್ವ, ನೀನ ಅಣ್ಣಗುನು ವೈನಿಯರ್ಗೂ ಹೇಳ್ಬೆ.
ನೀನು ಇಲ್ಲಿರೋದ್ ನನಗೂ ವಜ್ಜ ಮಾಡಕತ್ತಿ ನೀನು ಕರೆನ. ಈ ನನ್ನನ್ನು ನಿನ್ನಂಗ ಬೀದಿ ಬೀದಿ ಅಲ್ಲಿ ಹೆಂಗ್ ಮಾಡ್ಬೇಕಂತ ಮಾಡಿ ಏನವ ಈ ವಯಸ್ಸಿನಾಗ? ಆ?
ನೀ ಎಂತ ತಾಯಿ ಬೇ, ನೀ ಎಂತ ತಾಯಿ, ನಿಂದ ನಿನಗೆ ಹೆಚ್ಚತ್ತಲ್ಲ, ಎಷ್ಟು ಸ್ವಾರ್ಥಿದಿವೆ ನೀನು.
ಇಲ್ಲಿವರೆಗೂ ನಾನು ನಿನ್ನ ಪರವಾಗಿ ಇದ್ನಲ್ಲ ಯವ್ವ, ನೀ ಏನಂತಿ ಅದನ್ನ ಮಾಡೀನಿ, ನೀ ಹೆಂಗಂತಿ ಹಂಗ ಕೇಳೀನಿ. ಆ ಏನ ನನ್ನ ಮಗಳು ಶಾಣೆಕ್ಕೆದ್ದಾಳ, ಏನ ಒಂದಿಟ್ಟು ಗಂಡ ಮನೆಯಾಗು ಇಲ್ಲಿ ಎರಡನ್ನೂ ಹಿಡಿದು ಹೋಗ್ಕಾಳ ಅಂತ ಅಷ್ಟು ನಾನು ನಿನ್ನನ್ನ ನಂಬಿದ್ನಲ್ಲ ಸಂಗೀತ. ನೀ ಮಾಡಿದ ದ್ರೋಹ ಎಲ್ಲಾ ಚಲೋ ಇತ್ತು, ಗಂಡ ಮಕ್ಕಳು ಅತ್ತಿ ಮಾವ ಎಲ್ಲಾರು ಚಲೋ ಇದ್ರು. ನೀನ್ ಇದು ಯಾಕೆ ಮಾಡ್ಕೊಂಡೆ ಯವ್ವ, ಯಾಕೆ ಮಾಡ್ಕೊಂಡಿ?
ಯವ್ವ, ಅಣ್ಣಗ್ ಹೇಳ್ಬೆ, ನಂಗೇನ್ ಪೂರಾ 1 ಎಕರೆನೂ ಕೊಡೋದ್ ಬೇಕಾಗಿಲ್ಲ, ಅದ್ರಾಗ ನನಗ್ ಬೇಕಾಗಿರೋ 2 ಲಕ್ಷ ಕೊಟ್ಟು ಉಳ್ಕಿದ್ದೆಲ್ಲ ತನ್ನ ಹೆಸರಿಗೆ ಇಟ್ಕೊಳಕ್ ಹೇಳ್ಬೆ. ಕರೆ ಹೇಳಕತ್ತೀನಿ, ನಂಗ್ ಬ್ಯಾರೆ ದಾರಿ ಇಲ್ಲ ಬೇ. ಈಗ ನೀನು ನನಗೇನ್ರ ದಾರಿ ತೋರಿಸ್ಬೇಕ್ ಬೇ ಯವ್ವ. ಅತ್ತಿಯರ ಬರ್ತೀರನ್ರಿ?
ಬಂದಿಲ್ಲೇ ಸುಕನ್ನಿ, ಹೋಗವ್ವ ಹೋಗ, ಕೊಟ್ಟೆಣ್ಣು ಕುಲುಕ್ ಹೊರಗ ಗೊತ್ತೈತಿಲ್ಲ ನಿನಗ, ಹೋಗ.
ಯವ್ವ, ಕರೆನ ಇದು ಕೊನೆ ಮಾತಾಬೆ ನಿಂದು.
ಉನವ, ನನ್ನ ಕೊನೆ ಮಾತು ಇದ, ಮೊದ್ಲೇ ಮಾತು ಇದ, ಹೋಗ ಹೋಗ. ಅಲ್ಲೇ ನಿನ್ನ ಗಂಡಂದು ಕೈ ಕಾಲು ಹಿಡಿ, ನಿಮ್ಮ ಅತ್ತಿ ಮಾವನ್ ಕೈ ಕಾಲು ಹಿಡಿ, ಏನ್ರ ದಾರಿ ತೋರ್ಸ ತೋರಿಸ್ತಾರ ಹೋಗ.
ನೀ ಹಿಡಿದ್ ಬಂದಿಲ್ಲ ಅನ್ಕೊಂಡ್ ಎಂಬೆಯವ್ವ, ಅಲ್ಲಿ ನನ್ ಗಂಡಂದು ಕೈಕಾಲು ಹಿಡ್ದೆ, ನಮ್ಮ ಅತ್ತಿ ಮಾವಂದು ಹಿಡ್ದನ್ ಬೇ, ಯಾರು ನನ್ನ ಮಾತ ಕೇಳುವಲ್ರಿ ಬೇ.
ಕೇಳಲ್ಲೇ ಅವರು, ಕೇಳಲ್ಲೇ ಸಂಗೀತಿ ಅವರು, ಯಾಕೆ ಹೇಳ? ಒಂದ ನೀ ಮಾಡಿದ ತಪ್ಪು, ಆ ಒಂದ ಎರಡ ಹೇಳವು, ಅವರು ಏಟಂತ ಕ್ಷಮಿಸ್ತಾರ? ಒಂದ್ ತಪ್ಪು ಇನ್ನೊಂದ್ ತಪ್ಪು, ಒಂದ್ ತಪ್ಪಾದ್ಮ್ಯಾಗ ಇನ್ನೊಂದ್ ತಪ್ಪು, ಅದನ್ನ ಮಾಡ್ಕೊಂಡ್ ಬಂದಿನಿ. ಅದು ಆ ತಪ್ಪು ಸಿಕ್ಕೊಂಡಂದ್ರೆ ಇನ್ನೊಂದ್ ಮಾಡಲ್ಲ ಅಂತೇಳಿ ಇನ್ನೊಂದು ಹೊಸ ತಪ್ಪು ಮಾಡುದು. ಬರೀ ಇದನ್ನ ಮಾಡಿ ಅಲ್ಲಿ ಸಂಗೀತಿ.
ಯವ್ವ, ಇದು ಒಂದ್ಸರಿ ಕ್ಷಮಿಸ್ಬಿಡ್ಬೇ ಯವ್ವ.
ಅದ ಹಳೆ ಕ್ಯಾಸೆಟ್ ಹಾಕ್ಬೇಡವ ಸಂಗೀತ, ಹೋಗ್. ಇಲ್ಲಿ ಗೋಗರಿ ಪತ್ಲ ಅಲ್ಲೇ ಹೋಗ್, ಗೋಗರಿ ಹೋಗ್. ನಿನ್ನ ಮಗಳು ಪಾಪ ಏಟ್ ತಾಯಿ ಇಲ್ದ ಏಟ್ ನೊಂದ್ಕೊಂಡೈತ ಏನ, ಹೋಗ್.
ಅಲ್ಲಿ ಹೋದ್ರೆ ಕರ್ಕೊಳಲ್ಲ ಅಂತ ಬೇ, ರೊಕ್ಕ ತಗೊಂಡ ಬಾ ಅಂತ ಹೇಳ ನನ್ನ ಗಂಡ. ನೀನ ಹೇಳು, ನಾ ಏನ್ ಮಾಡ್ಲಿ ಈಗ? ನನ್ನ ಮಗಳ ಮುಖ ನೋಡಿಸ್ಕೊಡುವಲ್ರ ಬೇ.
ನೋಡವ್ವ, ಏನಾರ ಮಾಡ, ನನಗಂಕರು ಗೊತ್ತಿಲ್ಲ, ನಾನಂತ್ರ ಹೋಗ್ತೀನಿ.
ಕೆಟ್ಟ ತವ್ರ ಮನೆಗೆ ಬರಬಾರ್ದಂತಾರ, ನಾ ಬಂದ್ ತಪ್ಪು ಮಾಡ್ದೆ. ಇಲ್ಲಿ ಬರೋ ಬದ್ಲಿ ಯಾವ್ದಾರ ಬಾವಿಗರ ಹಾರಿದ್ರ ಅದ ಚಲೋ ಇರ್ತಿತ್ತು, ಅದ ಚಲೋ ಇರ್ತಿತ್ತು.
ಅಯ್ಯ, ಅದು ಚಂದ್ರಪ್ಪನ್ ತಂಗಿಲ್ಲ? ಏ ಸಂಗೀತವ, ಸಂಗೀತವ, ಏ ಹುಡುಗಿ, ಅಯ್ಯ ಇವನವನ ಹಂಗೆ ಹೋದ್ಲ? ಈಕೇನ ಹಿಂಗ ಬಿರುಗಾಳಿ ಹೋದ ಹೊಂಟಾಳ? ಏನಾಗೈತೇನ? ಅಳಕತ್ತಂಗಿತ್ತು, ಏನಾತ ಏನ? ನಮಗೆ ಯಾಕೆ ಮಂದಿ ಮನೆ ವಿಚಾರ? ಗುಂಡವಕ್ಕ, ಅಲ್ಲ ಗುಂಡವಕ್ಕ, ನಿನ್ನ ಮಗಳು ಬಂದಾಳ, ಏನವ ಮಾತಾಡ್ಸಿದ್ರೇನು ಮಾತಾಡ್ಲಾರ್ದಂಗ ಬಿರುಗಾಳಿ ಹೋದಂಗ ಹೋದ್ಲಲ್ಲ? ಹೌದಾ? ಅದ ಒಂದಿಟ ಜಗಳ ಮಾಡ್ಕೊಂಡ್ ಬಂದಿದ್ಲಾಳ, ಅದಕ್ಕೆ ಬ್ಯಾಸರಾಗಿತ್ತ ಹೋಗಿರ್ತಾಳ. ಎಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋದ್ಲನ? ತಗಿ, ಯಾವ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು? ಏರಿ ಮ್ಯಾಗ ಹೋದ್ಲಲ್ಲಿ ಕೆರೆ ಕಡೆಗೆ. ಏನ, ಏರಿ ಕಡೆಗೆ ಹೋದ್ಲ? ಹ್ಞೂ, ಏರಿ ಕಡೆಗೆನ ಹೋದ್ಲು. ನಾನು ಎಷ್ಟು ಕರ್ದ್ನೇನು, ಎಷ್ಟು ಜೋರು ಕರ್ದ್ನಿ ಗೊತ್ತಾನ, ಸಂಗೀತವ ಸಂಗೀತವ ಅಂತಂದು. ಆಕೇನು ಹಿಂತಿರುಗಿ ನೋಡ್ಲಿಲ್ಲ ಮಗಳು, ಹಾಗ ಹೋದ್ಲು ಒಳ ಬಿರುಗಾಳಿ ಹೋದಂಗ. ನಾನು ಅದ ಅನ್ಕೊಂಡೆ, ಈಕೇನ ಹಿಂಗ ಕೆರೆ ಕಡೆಗೆ ಹೊಂಟಾಳಲ್ಲ ಅಂತಂದು. ಅಲ್ಲಿ ಬೇಗರಕ್ಕ, ಏನ್ ಹೇಳಕತ್ತಿ ನೀನು? ಆಕಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಆಕಿ ಗಂಡ ಮನೆಗೆ ಹೋಗ್ಲಿಲ್ಲ? ಇದು ಒಳ ಬಂದ ಬಂತಲ್ಲ, ನೀನೇನ? ನನಗೆ ಹೆಂಗ್ ಗೊತ್ತಯ್ಯವ್ವ? ಬಸ್ ಸ್ಟ್ಯಾಂಡ್ ಕಡೆಗಂತೂ ಹೋಗ್ಲಿಲ್ಲ ಆಕಿ. ಏರಿ ಮ್ಯಾಗ ಹೋದ್ಲೋಡು, ಜೋರ್ ಜೋರಾಗಿ ಹೊಂಟಿದ್ಲ ಅತ್ಗಂತ. ಅಷ್ಟು ಮಾತ್ರ ನಾನು ನೋಡೀನಿ, ಉಳ್ಕಿದ್ ನನಗೇನು ಗೊತ್ತಿಲ್ಲವಾ.